ಕಮ್ಮ ಮಾಡ. ಹಾ, ಏ ಮೈಕ್.
ಮಾಮ, ನಂಗ ಮೂಡ್ ಹಾಪಾಗೈತಿ.
ಮೂಡ್ ಹಾಪಾಗೈತಿ. ಏ ಕಾಕ, ಗಂಟಿ ಬಾರ್ಸ್. ಮೂಡ್ ಬಂತನ?
ಅದನ್ನ ಶಂಕರಪ್ಪ ಮಾವ ಬಾರಿಸ್ಬೇಕು.
ಕಾಕ, ನೀ ಬಾರಿಸ್ತೀಯಾ ಗಂಟಿ? ಪಲ್ಲವಿ.
ವಾ.
ನಮ್ಮ ಬದಾಮಿ ಹುಡುಗರು ನೋಡಿದ್ರೆ, ತಾಲೂಕಿನ ಹುಡುಗರು ನೋಡಿದ್ರೆ ನಿನಗೇನ್ ಅನ್ಸುತ್ತೆ?
ಸೇಮ್ ನಮ್ ಲಕ್ಷ್ಮಿ ಅಷ್ಟ್ರಿಗೂ ಅಣ್ಣ ಅನ್ಬೇಕನ್ಸತ್ತ.
ಏ.
ಅಲ್ಲ, ಅನ್ಬೇಕನ್ಸತ್ತ. ಪಾಪ ಅವ್ರಿಗೆ ಅಣ್ಣ ಅಂದ್ರ ಪಾಪ ಅವ್ರ ತಗದೇನ ಮಣ್ಣಾಗಿಡ್ಬೇಕನ ಮನಸ್ಸು ಮಾಮ.
ಏ, ಮಮ್ಮಿ ಲಕ್ಷ್ಮಿ.
ಆ, ಬಾ ಇಲ್ಲಿ, ಇಲ್ಲಿ ಬಾ.
ಏನ?
ನಮ್ಮ ಹೆಣ್ಮಕ್ಳಿಗೆ ಮಾತ್ರ ಸುಮ್ಮ.
ಅಲ್ಲಿ ಇನ್ನೊಂದು ಮೈಕ್ ಇತ್ತು, ಹೋಗು.
ಸುಮ್ ಕುಂತಾರ.
ಮೈಕ್ ಕೊಡೋಣ ಇನ್ನೊಂದು, ಹೋಗು.
ಆಗಲ್ಲ ನಿಮಗೆ.
ರಾತ್ರಿ ಇರ್ಲಿ, ಹಗಲಿರ್ಲಿ, ಬೆಳಕಿರ್ಲಿ, ಮಳಿ ಇರ್ಲಿ, ಕಾತ್ಲೆ ಇರ್ಲಿ, ಚಳಿ ಇರ್ಲಿ, ಗಾಳಿ ಇರ್ಲಿ, ಬೇಕಾದಿರ್ಲಿ, ಎನಿ ಟೈಮ್ನಾಗ, ಎನಿ ವೇ, ಎನಿ ಟೈಮ್ ಎಲ್ಲೇ ಇರ್ಲಿ, ಯಾವಾಗಾದ್ರೂ ಒಂದು ಫೋನ್ ಹಚ್ಚಿ ಬರುವಂತ ದೋಸ್ತಿ ನಮ್ಮಿಂದಿರುವಾಗ ಯಾರನ್ನ ತಗೊಂಡು ಏನ್ ಮಾಡೋದೈತಿ?
ಅವ್ರ ದೋಸ್ತಿ ಇದಾರಂತ ಹೇಳಿ ಮತ್ತೆ ಯಾಕೆ ಹಾಡ್ದೆ? ಗೆಳತಿ ನೀ ಮೊದಲ ಬಡಕ.
ಅಪ್ಪಿ.
ನಿನ್ನ ಗಂಡ ಕುಡಕ.
ಬೆಳಗಿರಿದೆಲ್ಲ ಹಾಲ್ ಅಂತ ನಂಬಿ ನಿಮ್ ಹಿಂದ ಪ್ರೀತಿ ಅನ್ನೋ ಭ್ರಮೆದೊಳಗ ಬೆನ್ನ ಹತ್ತಿವಲ್ಲ, ಅದು ನಾವು ಮೊದಲನೇ ತಪ್ಪು. ನೀನ ಚಿನ್ನ ನೀನರನ್ನ ಅಂತ ಮಾಕುಟ್ಟು ಹೊಣದಾಗ ಈಸಾಡಿದ್ವಲ್ಲ, ನಿನ್ನ ಸಂಬಂಧ ಗುರುವಾರಕ್ಕೊಮ್ಮೆ ಕಟಾಪುರ ಸಾಹೇಬ ಭಗವನ್ನೆಲ್ಲ ದೂರ ಸರಿ. ಮೊದಲ ರೊಚ್ಚಿಗೆ ಎದ್ದಿನ ಆಮೇಲೆ.
ಹಾ.
ಮತ್ ಶಂಕರಪ್ಪ ಕಾಕನ ಕುದುರೆ ಇಲ್ಲೇ ಬಂದಿತ್ತು.
ಭೀಮಪ್ಪ ಅಡಗಲ್ ಅವರು 51 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಅವರು.
ಧನ್ಯವಾದಗಳು. ಇನ್ನು ಯಾರ ಕಲಾ ಕಾಣಿಕೆ ಕೊಡೋರಿದ್ರು ಫೋನ್ ಪೇ ಮಾಡ್ರಿ.
ಪಲ್ಲವಿ ಮಾತಾಡತ್ತಾಳ, ಗಪ್ಪ, ಹಚ್ಚಬೇಡ ಹಚ್ಚಬೇಡ ಗಪ್ಪ.
ತಡಿ, ನಾ ಒಂದ್ ಮಾತು ಹೇಳ್ತೀನಿ.
ಹೇಳು.
ನೀವು ಲವ್ ಮಾಡ್ಬೇಕಾದ್ರ ನೀವೇನಾರು ತಂದಿ ತಾನಿ ಕೇಳಿದ್ರ?
ಅಪ್ಪಿ, ಅಲ್ಲೇ ತಿಳ್ಕೊಬೇಕು. ತಂದೆ ತಾಯಿ ಬಂಧು ಬಳಗ ಗೆಳೆಯ ಕಾಲೇಜ್ ಗಿಲೇಜ್ ಎಲ್ಲ ಬಿಟ್ಟು ನೀನ ಚಿನ್ನ ನೀನ ರನ್ನ ಅಂತ ನಿಮ್ಮಿಂದ ಬೆನ್ನ ಹತ್ತಿವಲ್ಲಣ್ಣ, ಅಲ್ಲೇ ನಾವು ಮಾಡೋದು ದೊಡ್ಡ ತಪ್ಪು.
ಮತ್ ಮೇಣ್ ಬಸ್ತಿ ಹೋದಾಗ ಅಂದಿ, ನೀನ್ ಬಿಟ್ರ
ನಿನಗ ಬೆನ್ ಹತ್ತದ ಒಂದು ಎಕರೆ ಹೊಲದಿಂದ ಬೆನ್ ಹತ್ತಿದ್ರೆ ಇವತ್ತಿಗೆ 10 ಹುಡುಗಿಯಾರ ನನ್ನ ಹಿಂದ ಬೆನ್ ಹತ್ತಿದ್ರ ಮತ್ತ.
ಹಾ, ತಗೋ, ಆಯ್ರ ಇಸ್ಕೋ. ಡೈಲಾಗಿಗೆ ಬಂತ್ ನೋಡು. ನಾನು ಕಲೆಯನ್ನ ಮೆಚ್ಚಿ 101 ರೂಪಾಯಿ.
ಬೇಕಾದಾಗ ಮಾವ.
ನಾನು ಕಲೆ ಮೆಚ್ಚಿ 101 ರೂಪಾಯಿ ಕಾಣಿಕೆ.
ನಿನ್ನ ಕಲೆ ನೋಡಿ ಕೊಟ್ಟಿಲ್ಲ ಅವರು.
ಹಾ, ಮತ್ತೆ?
ನಿನ್ನ ಸೈಜ್ ನೋಡಿ ಕೊಟ್ಟ.
300-400 ಕಿಲೋಮೀಟರ್ ಅಪೇಕ್ಷೆ ಮೇರೆಗೆ.
ಕರ್ಕೋ, ಮೈಲಾರಿನ ಮ್ಯಾಲ್ ಕರ್ಕೋ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ.
ಹಾಕ. ಓಯ್, ಯಾಕಲೆ?
ಚಾಲುಕ್ಯರ ನಾಡು ಬದಾಮಿ ಐತೆ, ಗೊತ್ತೈತಿಲ್ಲ?
ದಂಡಿಗೆ ಎದ್ರಿಲ್ಲ, ದಾಳಿಗೆ ಗಂಡುಡ್ರಿಗೆ ಹಚ್ತೀನಿ ನನ್ನ.
ನಾನು ಅದನ್ನ ಹೇಳ್ತೀನಿ.
ನಡಿ.
ಏ ಅವಿ ಬೈಲೆ.
ನಮ್ಮ ಮಂದಿನ ಮಾತಾಡ್ಸ್ತೀನಿ. ಹಾ, ಅದಿರಿಲ್ಲವ?
ಅದಾರ ಬಾ.
ನಮ್ಮ ಮಂದಿ ಐತಿ, ಬಾಳ ಐತಿ ಇವತ್ತು.
ಯಾವ ಅದಿರಿ ಆಧಾರ್ ಕಾರ್ಡ್ ಮಂದಿ?
ನಮ್ಮ ಮಂದಿ ಬಾಳ ಐತಿ.
ನಮ್ಮ ಮಂದಿ ಐತಿ ಇವತ್ತು.
ನಮ್ಮ ಮಂದಿ ನೋಡ ಹೆಂಗೈತಿ ಈಗ.
ಹಾ.
ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡ್ಸ್.
ಬಾ ಬಾ. ಏ ನೋಡವ, ಇವನ್ ಕಿವಿ.
ಬಾ. ಸಾಕ, ಮುಂದೆ ಬರಬೇಡ, SP ಡಾಮ್ ಆತಾನ.
ಹಾ, ನೋಡವ.
ಹಾ.
ನಮ್ಮ ಮಂದಿ ಎಲ್ಲಿದ್ರಿ? ಆಧಾರ್ ಕಾರ್ಡ್ ಮಂದಿ ಅನ್ನೋ ಜೋರಾಗಿ ಚೀರ್ಕೊಂತ ಚಪ್ಪಾಳೆ ಹೊಡಿಬೇಕು.
ಚೀರ್ಕೊಂತ ಚಪ್ಪಾಳೆ ಹೊಡ್ಯಾಕ್ ಬರೋದಿಲ್ಲ.
ನೋಡಲ್ಲಿ ನೋಡಲ್ಲಿ.
ಈಗ ನಮ್ಮದು ಕೇಳೆ ಹುಲಿಗುಳ. ತಿಂಡಿಗೆ ಬಿದ್ದರೆ 2 ಎಕರೆ ಮಸಾರಿ ಹೊಲ ಹೋಲಿ ಅದ.
ಯಾಕಲೆ ತಿಂಡಿ ನಿಮ್ಮದು?
ಗುಡ್ಡದ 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 ವಾರಿಂದ 1 ಎಕರೆ ಶೇಂಗಾದ ಹೊಲ ಹೋಲಿ ಅದ ಇವತ್ತು ಬೇಕಾದ್ರೆ.
ನಾವು ಅಡಿಗೆ ಮಾಡಿ ಹಾಕಿವಿ.
ಹುಲಿಗುಳ ಎಷ್ಟು ತಿಂಡಿ ಹೋಣ.
ಯಪ್ಪ, ಚೀರಿ ಸತ್ಗಿತ್ತಿ ಉರುಪಿಗೆ ಹಚ್ಚು.
ಹುಲಿಗುಳ.
ಅವಿ ಮಾಮ ನಂಗೆ ಅವಮಾನ ಮಾಡ.
ಬಾ, ನಿಮ್ಮ ಅಕ್ಕಗೆ ನೀ ಗೊಲ್ಲ, ನೀ ಬಾ.
ನೋಡು. ನಮ್ಮ ಅಕ್ಕಗ ಹಂಗಲ್ಲ ಅಂಜಿಸ್ಬೇಡ, ಅಂಜಸಕ್ ಹೋಗ್ಬೇಡ್ರಿ.
ನಾ ಹೇಳಿನ.
ಸಾಫ್ಟ್ ಅದಾಳಕಿ ಬಾಳ.
ಅಪ್ಪ.
ಬಾಳ ಸೂಕ್ಷ್ಮ ಅದಾಳಕಿ.
ಮೈಕ್ ಕೊಡು ನಮ್ಮ ಅಣ್ಣನ್ ಕೈಯಾಗ.
ಅವಿ ನೋಡಕ್ ದಪ್ಪದ, ಮನಸ್ಸು ಸಾಣದೈತ ಅನ್ನ.
ಅಯ್ಯಯ್ಯೋ, ನಾವ್ ಅಲ್ಲಪ್ಪ.
ಅಕ್ಕ ತಂಗ್ಯಾರ ಊರಾಗ ಪಿತ್ತರ ಬಿಲ್ಯಾರ, ಎಷ್ಟೋ ಹುಡುಗರ ಮಳ್ಳ ಮಾಡಿ ಇವರು ಹಳ್ಳ ಹಿಡಿಸ್ಯಾರ.
ಮಳ್ಳ ಮಾಡಿ ಹರಿದ ಹುಡುಗರ ಗಿಡ ಎರಿಸ್ಯಾರ.
ಅಣ್ಣ ತಮ್ಮಾರು ಊರಗ ಊಡಾಳ ಹುಡುಗರು, ಅಣ್ಣ ತಮ್ಮಾರು ಊಡಗ ಊಡಾಡ ಹುಡುಗರು, ಸಿಕ್ ಸಿಕ್ಕಂಗ ಆಂಟಿಗಳಿಗೆ ಲೈನ ಹೊಡಿಯೋರು.
ಅಪ್ಪಿ, ಆ ಲಾಸ್ಟ್ ಲೈನ್.
ಅಣ್ಣ ತಮ್ಮಾರು ಇಬ್ಬರು ಉಡಾಳ ಹುಡುಗರು, ಅಕ್ಕ ತಂಗಿ ಸಿಕ್ಕರ ನಿಮ್ನ ಬಾವು ಕಾಣಸೌರು.
ಬಾಳ ಬಿರುಸಾತ.
ಅದು ನಮ್ಮ ಅಕ್ಕ ಮುಟ್ಟಾಗ ಧೈರ್ಯ ಮೀಟರ್ ಬೇಕು, ಮೀಟರ್.
ಅಯ್ಯೋ, ನಿಮ್ಮ ಅಕ್ಕ ಮುಟ್ಟಿ ನೋಡ. ಏ ನಮ್ಮ
ಅಕ್ಕ ಅಲ್ಲ, ನೀನು ಗಣೇಶ.
ಓಯ್, ಈ ಗೆರಿ ಬಿಟ್ಟು ನೀ ಇತ್ತಾಗ ಬರೋಂಗಿಲ್ಲ, ನಾವ್ ಅತ್ತಾಗ ಬರಲ್ಲ. ಹಾ.
ಅಲ್ಲೇ ಅಡಿಗೆ ಮನೆ, ಅಡಿಗೆ ಮನ್ಯಾಗ, ನಾ ಪಡ್ಸಲ್ಯಾಗ.
ಅಕ್ಕ, ನೀನು ಪೂಜಾ ಗಾಂಧಿ, ಗಣೇಶ ನೀನು ನೀವು ಉದ್ದಕ್ ಮಲ್ಕೋ.
ಹಾ, ಇದು ಇದು ನಡೆಯುವ ಮಲ ಇದು.
ನೀವು ಸ್ವಲ್ಪ ಕಾಲಿಡಕ್ಕ.
ಓಕೆ, thank you, ಧನ್ಯವಾದಗಳು.
ಅಲ್ಲೇ ನಿಮ್ಮ ಹುಡುಗರಿಗೆ ಗಟ್ಟ ಕುಂದ್ರ ಹುರುಪ್ ಹೆಚ್ಚಾಗಿ ವೈರ್ ಹಿಡ್ದಾರ. ಹಾ, ವೈರ್ ಹಿಡೀರಿ.
ಧನ್ಯವಾದಗಳು. ಕೇಳಿ ಈಗ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಲಕ್ಷ್ಮೀ ವಿಜಯಪುರ ಅವರ ಕಂಠಸಿರಿಯಲ್ಲಿ. ಮತ್ತೊಮ್ಮೆ ಮುಗಿದೊಮ್ಮೆ ಶ್ರೀ ಶಿವಸಿದ್ಧ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಜೈ ಬಜರಂಗ್ ಬಲಿ ಮೆಲೋಡೀಸ್ ಮತ್ತು ಕಟ್ಟೆಮ್ಮದೇವಿ ಕಲಾ ತಂಡ ರಾಗಾಪುರಿ ಇವರ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ. ಹಲೋ ಮಾಮ, ಎತ್ತು ನಿನ್ನ ಗಾಂಡಿ.
Hello hello hello.
ತೆಗ ಮೋಸಿಲ್ಲ.
ಹೌದಾ?
ಗೆಳತಿ ನಂಬು ನೀ ನನ್ನ, ನೀನು ಇಲ್ಲದ ನನ್ನ ಬದುಕು ದಿಕ್ಕ ತಪ್ಪೈತಿ ನೋಡಿನ್ನ.
ಹುಡುಗರ ಈ ರೀತಿ ಹೇಳ್ತಾರ ನೋಡಿನ ನಿನ್ನ ಪ್ರೀತಿ ನಂಬಲು ನಾನು ಅಲ್ಲ ಹುಚ್ಚ ನಡಿ ನೀನ.
ಓ ನನ್ನ ಗೆಳತಿ, ನೀ ನನ್ನೊಡತಿ.
ಪ್ರೀತಿ ಮಾಡೋದು ಗೆಳೆಯ ಇನ್ನು ನಾನು ಕಲಿಬೇಕ. ನಿನ್ನ ಪ್ರೀತಿ ಮಾಡಿದ ಗೆಳೆಯ ನಾ ಹೆಂಗ ಮಾಡಬೇಕ? ಆ ಮನಸ್ಸು ಕೆಡಿಸಿದೆ ಈಗ, ಪ್ರೀತಿ ಹುಟ್ಟಿಸಿದೆ ಮನದಾಗ. ಆ ಮನಸ್ಸು ಕೆಡಿಸಿದೆ ಈಗ, ಪ್ರೀತಿ ಹುಟ್ಟಿಸಿದೆ ಮನದಾಗ.
ನನ್ನ ಹೃದಯದ ಅರಮನೆಗೆ ನೀನ ಗೆಳತಿ ಮಹಾರಾಣಿ, ನನ್ನ ಉಸಿರಿನ ಪ್ರತಿಕಣವು ನೀನ ಗೆಳತಿ ನೋಡಿನ್ನ.
ಓ, ಏಳು ಜನ್ಮದ ಪುಣ್ಯ ಏನು ಸಿಕ್ಕ ನನಗೊಬ್ಬ ಸರದಾರ. ಪ್ರೀತಿ ಎಂಬುದು ಬಲೆಯ ಬೀಸಿ ಸೆಳೆದೇನು ನನ್ನ ಹತ್ತಿರ.
ಓ ಮಹಾರಾಣಿ, ನನ್ನ ರಗಿನಿ, ಮಾವನ ಮಗಳ ಪ್ರೀತಿ ಮಾಡಿ ನೀ ನನ್ನ ಅರಗಿನಿ. ಸತ್ತರು ಸರಿಯಾ ಕೈ ಬಿಡುವುದಿಲ್ಲ, ಆನಿ ಮಾಡ್ತೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲು ನಿನ್ನ ನೆನಿತೀನಿ. ಬದುಕಿದ್ರೆ ನಿನ್ನ ಜೊತೆ ಬಾಳ್ತೀನಿ, ಸಾವಲು ನಿನ್ನ ನೆನಿತೀನಿ.
ಹೌದು ಮಾವ, ನಾನು ಒಪ್ಪಿನಿ, ನೀ ನನ್ನ ಪತಿಯನ್ನ. ಹೌದು ಮಾವ, ನಾನು ಒಪ್ಪಿನಿ, ನೀ ನನ್ನ ಪತಿಯನ್ನ. ಸಾಯೋ ಮಾತ ಯಾಕಾಡತಿ, ಕೂಡಿ ಬಾಳೋಣ.
ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ. ಗೆಳತಿ ನಡಿಯನ್ನ ಹೋಗೋಣ, ಸಪ್ತಪದಿ ನಾವು ತುಳಿಯೋಣ.
Thank you, thank you so much. ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ನಮ್ಮ ಹುಡುಗರು. ನಮ್ಮ ಹೆಣ್ಮಕ್ಳು ಜಾಸ್ತಿ ಬಂದಿರಿ, ಅವ್ರು ನಮ್ಮ ಹೆಣ್ಮಕ್ಳು ಕೂಡ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ಹೊಡ್ರಿ ಅಕ್ಕಗೌಡ್ರ.
ಏ ಅವಿ, ಬ್ಯಾಡ ಬಾ, ಅವು ಜಾತ್ರೆ ಸಂಬಂಧ ರೊಟ್ಟಿ ಮಾಡಿ ಬ್ಯಾಸ್ರಾಗ ಇವಕ್ಕ ಹೇಳು. ಯಾವ ಹೊಡಿಲಿ.
ಹಾ, ಹುಡುಗರ ಜಾಸ್ತಿ ಸೌಂಡ್ ಮಾಡ್ಬೇಕು.
ಅವಿ ತಡೋಬೇಡ, ಮೊದಲ ತಂಡ್ಯಾಗ ಸಾಕಾಗೈತೆ ಅವ್ರಿಗೆ. ಸಿಗಬಾರ್ದ ಸಿಕ್ಕ್ರಿ ಅಂದ್ರೆ ಡೈರೆಕ್ಟ್. ಅಯ್ಯ ಯಾಕೆ ಅಣ್ಣ ಹಿಂಗ್ಯಾಕ?
ಮಕ್ಕ ನೋಡಿ ಎಷ್ಟು ಮಟ್ಟಿಗೆ ಅದಿರ ನಮ್ಗೆ ಗೊತ್ತೈತಿ.
Thank you. Thank you.
ಹಾ, ಓಕೆ, ಸೌಂಡ್ ಬಿಡಪ್ಪ, ಸ್ವಲ್ಪ ಯಾಕೋ ಕೊಡಪ್ಪ.
ನನ್ನ ಹೀರೋ ಹೋಂಡ, ನಾಚ ಬ್ಯಾಡ ಗಟ್ಟಿ ಕುಂದ್ರ ಸೊಂಟ ಹಿಡ್ಕೊಂಡ, ಬದಾಮ್ಯಾಗ ಬದಾಮ್ಯಾಗ ತೋರಿಸ್ತಾನ ನಿನಗ ಹೆಗಲಂಡ.
ಸ್ಟೈಲ್ ಮಾಡ್ಕೊಂಡ, ಬಾಡಿ ತಕ್ಕ ಗಾಡಿ ಇಲ್ಲ ಹೋಗೋ ಮುಚ್ಕೊಂಡ.
ನಿನ್ನ ರೂಪ ಮೆಚ್ಕೊಂಡ ಕುಂತಿನಿ ದೀಪ ಹಚ್ಕೊಂಡ.
ಏನು ಮಾಡ್ಲ ಕಟ್ಕೊಂಡ.
ಬಾ ಹುಡುಗಿ ಸಾಕ್ತೇನಿ ಎದಿಯಾಗ ಇಟ್ಕೊಂಡ.
ಏ ತಿರುವ್ಯಾಡ ತಾಳಿ ಕಿಸ್ಯಾಗ ಹಾಕೊಂಡ.
ಸಣ್ಣ ಹುಡುಗರಾಟ ಡುಮ್ಮಿ ಇನ್ನೂ ಬಿಟ್ಟಿಲ್ಲ.
ನಿನ್ನಂಗ ನಾ ಕಬರ ಕೆಟ್ಟಿಲ್ಲ.
ನಿನ್ನ ಬಿಟ್ರ ನನ್ನ ಕಣ್ಣಗ ಯಾರೂ ನಟ್ಟಿಲ್ಲ.
ಬಿಸಿಯ ಮುಟ್ಟಿಲ್ಲ.
ನಿನ್ನಷ್ಟು ಹುಡುಗಿ ನನ್ನ ಯಾರೂ ಬೈದಿಲ್ಲ.
ನಿನ್ನಂಗ ಯಾರೂ ಎಲ್ಲ ಬಿಟ್ಟು ಬಿಟ್ಟಿಲ್ಲ.
ಮುಂದಕ ಇಟ್ಟ ಹೆಜ್ಜೆ ಪಲ್ಲು ಹಿಂದಕ ಇಟ್ಟಿಲ್ಲ.
ಮನೆ ಮುಂದ ಮಾವನ ನಾಯಿ ಕಟ್ಟಿಲ್ಲ.
ಹುಲಿ.
ಮಗಳು ಅಂತ ಅಪ್ಪ ಚಂದ ಬೆಳೆಸ್ಯಾನ.
ಬೆಳಿಸಾನ ನಿನಗೇನ ತಿನಿಸಾನ ಏ?
ನಿನ್ನಂತ ಓಡಾಳ ಉಮ್ಮನ ಹ್ಯಾಂಗ ಕೊಡ್ತಾನ?
ನೋಡತೇನ ಹೊತ್ತಕೊಂಡ ಹೊಕ್ಕನ.
ಮುಟ್ಟಿದ್ರೆ ನಿನ್ನ ಕಾಲು ಮುರ್ತದ.
ಏ ಕಟ್ಟಿದರ ತಾಳಿ ಅವ ಏನ ಮಾಡ್ತಾನ?
ಧೈರ್ಯ ಇದ್ದರೆ ಮುಟ್ಟು ಹೌದಾ ಹೋಗಿ ಅಂತೇನ.
ಏ ನನ್ನಂತ ಗಂಡ ಗಬ್ರು ಎಲ್ಲಿ ಸಿಗ್ತಾನ ಏ?
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ಎಟ್ಟರ ತಿಂಡಿ ಹೋದ ಸಂಬಂಧ. ಓಕೆ, ಈಗ ಇವ್ರ ಸಂಬಂಧ.
ಅಕ್ಕ, ನಾವು ಹಾಡಿವಲ್ಲ ಅಕ್ಕ, ಅವ್ರು ಹಾಡಿದ್ರೆ ನಾವು ಹಾಡಿವಿಲ್ಲ.
ಇವ್ರ ಸಂಬಂಧ ಹಾಡೋಣ.
ಹಾ ಮತ್ತೆ.
ಚಾಲು ಮಾಡ. Okay, sound.
ಸುಡಗಾಡ ನೋಡಿ ಸೌಂಡ್.
Track track.
Thank you.
ಸರಿತಾರ ಸರಿತಾರ ಸರಿತಾರೋ ಪಟ್ ಪಟ್ ಸರಸರ ಸಾಯ್ತಾರ ಸಣ್ಣಂಗಿ ಸರಿತಾರೋ.
ಹೋತೋ ಹೋತೋ ಹಳಗಾಲ ಹೋತೋ.
ಪ್ಯಾಶನ್ಗಾಗಿ ಪ್ರೀತಿ ಮಾಡುದು ಬಂತು. ನನ್ನ ಮರಗಾಗ ಹಚ್ಚಿದಿ.
ಸೋನಿ ಸೋನಿ ಮಾಡಿದ ದೇವರಾಣಿ, ಮೊನ್ನಿ ಮೊನ್ನಿ ಡುಮ್ಮಿ ಆದಿನಿ ಕಾಣಿ.
ನಿನ್ನ ಚಿತ್ಯಾಗ ರಕ್ತ ನೀವಾದ ಮ್ಯಾಗ ಹಾಸಿಗೆ ಹಿಡದ ಮಲಗಿ ಮನಿಯಾಗ. ಮದ್ವಿ ಮಾಡ್ಕೊಂಡ ಕೂಡ್ಕೊಡ್ತಿ ಹೋಗ ಪಲ್ಲು ನಿನ್ನ ಬಳಗ. ಯಾರ ಸತ್ತರ ನಿನಗೇನ ಆಗುದು ಇರತಿ ದೂರ ಹೊರಗ. ಸತ್ತ ಪ್ರೀತಿ ಹೆಸರ ಉಳಿಬೇಕ ಲೈಲ ಮಜನುನಂಗ. ಜಮಖಂಡಿ ವೀರು ಹಾಡ ಹಾಡಿ ಹಾಡ ಕೇಳ ಹುಡುಗಿ ಹಿಂಗ. ಹುಡುಗಿ ಹಿಂಗ ತಲಿಯಾಗ ಬರೇ ನಿನ್ನ ಗುಂಗ.
ಅಗಲಿದ ಗೆಳತಿ ಅರಿವ ಹಿಡಿಲಿಲ್ಲ ನೀನ.
ಎಷ್ಟ್ ದಿನ ಬಾಳೆ ಮಾಡ್ತಿ ನೋಡ್ತನ ನಾನ.
400 ಕಿಲೋಮೀಟರ್ ಇದ್ದರೂ ಮರೆಯಕ್ಕಾಗುದಿಲ್ಲ. ಎರಡು ಮೂರ ಹೆಜ್ಜಾಗ ನಿನ್ನ ಮನೆ ಐತಿ, ಬಿಡಲಕ್ಕಾಗುದಿಲ್ಲ.
ನಾ ಯಾರ ಮ್ಯಾಲ ಸಿಟ್ಟ ಇಟ್ಟುಕೊಂಡ ಪ್ರೀತಿಯ
ಮಾಡಿಲ್ಲ.
ಬ್ಯಾಡ ಬ್ಯಾಡ ಅಂದ್ರು ಎಂದ ಬಡಕೊಟ್ರು ಮನಸ್ಸ ಕೇಳಲಿಲ್ಲ. ಸಾವಿರ ಹುಡುಗಿಯರು ಸಾಲಾಗಿ ನಿಂತರು
ಯಾರನ್ನು ನೋಡಲಿಲ್ಲ.
ಐಶ್ವರ್ಯ ರೈಯ ಎದುರಿಗೆ ಬಂದರು ನೀನ ನನಗ ಮೊದಲ.
ನೀನ ನನಗ ಮೊದಲ, ಹೃದಯ ಆಗ್ಯಾವ ಅದಲ ಬದಲ.
ಅಗಲಿದ ಅರಿವ ಹಿಡಿಲಿಲ್ಲ ನೀನ.
ಎಷ್ಟ ದಿನ ಕಲ್ಲು ಕುಡಿಯಾಗ ಬಾಳೆ ಮಾಡುತ್ತಿದ್ದಿ ನೀನ.
Thank you, thank you so much.
ಈಗ ಲಕ್ಷ್ಮೀ ಬಿಜಾಪುರ ಅವರಿಂದ ಒಂದು ಸುಂದರವಾದ ಡ್ಯಾನ್ಸ್, ತದನಂತರ ಪಲ್ಲವಿ ಗಜೇಂದ್ರ ಅವರಿಂದ ಹಾಡಾಡಕ್ಕೆ. ಹೌದಾ?
ಓಕೆ, ಬರ್ಲಿ ಒಂದ್ಸತಿ ಜೋರಾದ ಚಪ್ಪಾಳೆ. ಜೋಶ ಇಲ್ಲಪ್ಪ ನೀವು.
ಏ ಹೋ.
ಹಾ, ಹಂಗ ಹೇಳ್ಬಾರ್ದು. ಬರ್ಲಿ ಜೋರದ ಚಪ್ಪಾಳೆ. ಹಾ, ಗಂಟಿ
ಟ್ರ್ಯಾಕ್.
ಚಾಲು ಚಾಲು ಚಾಲು.
ಟ್ರ್ಯಾಕ್ ಬಿಡ್ರಿ.
ಹಾ, ಹೇಳ ಸಾಯಿ.
ಪಲ್ಲು ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ.
ಯಾವಾಗ
ಕಲ್ಲು ಬಗದ ಗಡವಾರ್ಯಾರ ಸಣ್ಣ ಮಿಡಿಗಾಯಿ. ಹೌದು, ಪಲ್ಲವಿ ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲು ಬಗದ ಗಡವಾರ್ಯಾರ ಸಣ್ಣ ಮಿಡಿಗಾಯಿ. ಸಿಟ್ಟು ಮಾಡಿ ರಾಗಿ ಯಾಕ ತಗದೆ ನಿನ್ನವನ ಬಾಯಿ? ಸಿಟ್ಟು ಮಾಡಿ ರಾಗಿ ಯಾಕ ತಗದೆ ಕಿಸ್ ಬಾಯಿ? ಹೌದು.
ಮಾವಿನಕಾಯಿ ತಿನ್ನುವ ಆಸೆ ಆಗೈತಿ, ಕಡಲೆಕಾಯಿ ತಿನ್ನೋ ಜೀವ ಬೇಡೈತಿ. ಹೌದು. ಮಾವಿನಕಾಯಿ ಹೋಳ ಮಾಡತನ, ಅರಿಶಿನ ಪುಡಿ ಉಪ್ಪ ಹಾಕಿ ಎಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿನ್ನತನ. ಪಲ್ವಿ. ಹೌದು. ಅಲ್ಲಿ ನೋಡು ಕಾಕ. ಹೌದು. ಒಟ್ಟ ಇವತ್ತು ಬಿಡಲ್ಲ ಅವ.
ಹೌದು.
ಗಿನಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಡ್ಲೇನ, ಹಸಿ ಮಾವಿನಕಾಯಿ ಇರ್ರಿ ಬಿಡಲಿ ಅಮ್ಮ. ಹೌದು. ದಾರೆ ಹುಡುಗ ತಿಂದು ಹೋದರ, ಹಣ್ಣು ಬಿಟ್ಟ ಕಟಾಟ ಬಿಟ್ಟು ಹೋದರ. ಹೌದು. ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲು ಬಗದ ಗಡವಾರೆ ಸಣ್ಣ ಬೇಡಿಗಾಯಿ, ಸಿಟ್ಟು ಮಾಡಿ ನಾಗಿ ಅಕ್ಕ ತಕ್ಕತೆ ನಿನ್ನವನ ಬಾಯಿ. ಸಿಟ್ಟು ಮಾಡಿ ನಾಗಿ ಅಕ್ಕ ತಗದೆ ಕಿಸಬಾಯಿ. ಹೊಡೆ. ಇದೇ ಡ್ಯಾನ್ಸ್.
ಟಚ್ ಮಾಡಬೇಡ.
ಏ, ಸರಿ ಸರಿ ಸರಿ.
ಏ ಯಪ್ಪ, ಸತ್ ಗಿತ್ ಹೋದಾನೋ ಮಾರಾಯ. ಆ ಹುರುಪ್ ಹೆಚ್ಚಾಗಿ ಟಾವೆಲ್ ಎತ್ತಿ ಒಗದ ಒಗಿತಾನವ.
ಒಟ್ಟ ಅಣ್ಣ, ಇವತ್ತು ಅವ ಅಜ್ಜ ಏನಂತ ಗೊತ್ತ ನಮ್ಮ ಕಾಕ? ಇವತ್ತು ಒಟ್ಟು ಬಿಡದ ಬ್ಯಾಡ, ಇವತ್ತು ಸಟ್ ಕರ್ದು ನಿಂತವನ ತಂಡ್ಯಾಗ ಬಾವು ಬಾವು ನಿಂತು ಬಿಟ್ಟಾನ.
ಅಣ್ಣ, ಸೌಂಡ್ ಕೊಡೋಣ.
ಹಾ, ಓಕೆ, ಸೌಂಡ್.
ಹಾ.
ಹೌದು, ಊರಾಗ ಎದಿ
ಪಿನ್ ಸಟ್ ಆಗೋಲ್ಲ ತಗೋ, ನಮ್ ಪಿನ್ನ ಸಟ್ ಮಾಡು.
ಹಿಡ್ಕೊಂಡ ಇವ್ರವನವದಿ.
ಗಡಿ ಬಿಡಿ ಮಾಡಬೇಡ ತಡಿ.
ಜಾಡ್ಸಿ.
ಅಕ್ಕ ಒದಿತಾಳ, ಗಡಿ ಬಿಡಿ ಮಾಡಬೇಡ ತಡಿ.
ಒತ್ ನೋಡು. ಓಯ್.
ನನ್ನ ತಡವಿದಿ ಚಪ್ಪಲಿ.
ಸೌಂಡ್.
ಹಾ, ಓಕೆ.
ಅಣ್ಣ, ಧೂಳು ಬಾಳ ಬರತೈತಿ.